ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭರತನು ಶ್ರೀರಾಮನನ್ನು ಕಾಣುವ ಉತ್ಸುಕತೆಯಿಂದ ಚಿತ್ರಕೂಟದತ್ತ ಸಾಗಿ ಬರುತ್ತಿರುವನು. ಆತನೊಂದಿಗೆ ಅಯೋಧ್ಯೆಯ ಸಕಲ ಪರಿವಾರವೂ ಕೂಡ ಇದೆ. ಅದೇ ಸಮಯದಲ್ಲಿ ಶ್ರೀರಾಮಚಂದ್ರನು ಚಿತ್ರಕೂಟ ಪರ್ವತದ ಮೇಲಿರುವಾಗ ಕೋಲ ಬಿಲ್ಲರು ಆತನ ಬಳಿಯಲ್ಲಿ ಬಂದು ಭರತನು ತನ್ನ ಚತುರಂಗಿ ಸೇನೆಯನ್ನು ತೆಗೆದುಕೊಂಡು ಚಿತ್ರಕೂಟದತ್ತ ಬರುತ್ತಿರುವುದಾಗಿ ಹೇಳುತ್ತಾರೆ. ಅದನ್ನು ಕೇಳಿದಂತಹ ಲಕ್ಷ್ಮಣನು ಆತ ಯುದ್ಧ ಮಾಡಲೆಂದೇ ಸೇನೆಯನ್ನು ತೆಗೆದುಕೊಂಡು ಬರುತ್ತಿರುವನು ಎಂದು ಭಾವಿಸಿ ಆತನನ್ನು ಯುದ್ಧದಲ್ಲಿ ಧೂಳೀಪಟ ಮಾಡುವಂತಹ ವೀರಾವೇಶದ ಮಾತುಗಳನ್ನು ಲಕ್ಷ್ಮಣನು ಆಡುತ್ತಾನೆ. ಶ್ರೀರಾಮಚಂದ್ರನು ಆತನಿಗೆ ಸಮಾಧಾನವನ್ನು ಹೇಳುತ್ತಾ ಭರತನ ಸ್ವಭಾವವನ್ನು ವರ್ಣಿಸುತ್ತಿರುವನು. ಅದೇ ಸಮಯದಲ್ಲಿ ಇತ್ತ ಭರತನ ಭರತನೊಂದಿಗೆ ಅಯೋಧ್ಯೆಯ ಸಕಲ ಪರಿವಾರವು ಚಿತ್ರಕೂಟದ ಬುಡದಲ್ಲಿದ್ದಂತಹ ಮಂದಾಕಿನಿ ನದಿ ತೀರದ ಸಮೀಪಕ್ಕೆ ಬಂದಿದೆ. ಲಖನರ ಲಖನ ರಾಮಸಿಯ ಸುನಿ ಸುರಬಾನಿ ಅತಿ ಸುಕುಲ ಹೇವುನ ಜಾಯಿ ಬಖಾನಿ ಇಹ ಭರತ ಸಬ ಸಹಿತ ಸಹಾಯೇ ಮಂದಾಕಿನಿ ಪುನೀತ ಸಹಾಯೇ ಸರಿತ ಸಮೀಪ ರಾಖಿ ಸಬಲೋಗ ಮಾಗಿ ಮಾತು ಗುರ ಸಚಿವ ನಿಯೋಗ ಚಲೆ ಭರತು ಜಯ ಸಿಯ ರಘುರಾಯಿ ಸಾಥ ನಿಷಾದನಾಥು ಲಘುಬಾಯಿ ಸಮಜಿ ಮಾತು ಕರತ ಬಚ ಸಕುಚಾಹಿ ಕುರತ ಕುತರಕ ಕೋಟಿ ಮನ ಮಾಹಿ ರಾಮ ಲಖನ ಸಿಯ ಸುನಿ ಮಮ ನಾವು ಉಠಿ ಜನಿ ಅನತ ಚಾಹಿ ಚಾಹಿ ತಜಿಠಾವು. ಇತ್ತ ಭರತನು ತನ್ನ ಎಲ್ಲ ಜನರೊಂದಿಗೆ ಪವಿತ್ರ ಮಂದಾಕಿನಿಯಲ್ಲಿ ಸ್ನಾನವನ್ನು ಗೈದನು. ಅನಂತರ ಎಲ್ಲರನ್ನೂ ನದಿಯ ಬಳಿಯಲ್ಲಿ ಇರುವಂತೆ ಹೇಳಿ ತಾಯಂದಿರ, ಗುರುಗಳ, ಮಹಾಮಂತ್ರಿಗಳ ಅಪ್ಪಣೆ ಪಡೆದು ನಿಷಾದರಾಜನಾದ ಗುಹನನ್ನು ಶತ್ರುಘ್ನನನ್ನು ಜೊತೆಗೆ ಸೇರಿಸಿಕೊಂಡು ಸೀತಾರಾಮರಿದ್ದ ಸ್ಥಳಕ್ಕೆ ಹೊರಟನು. ತನ್ನ ತಾಯಿಯ ಕುಕೃತ್ಯವನ್ನು ನೆನೆದು ಭರತನು ಹಿಂಜರಿಯುತ್ತಿದ್ದನು. ತನ್ನ ಹೆಸರನ್ನು ಕೇಳಿ ಎಲ್ಲಿ ಅವರು ತಾವಿದ್ದ ಸ್ಥಳವನ್ನೇ ಬಿಟ್ಟು ಬೇರೆಲ್ಲಿಗಾದರೂ ಹೊರಟು ಹೋಗುವರೋ ಎಂದು ಮನಸ್ಸಿನಲ್ಲಿ ಸಾವಿರಾರು ಶಂಕೆಗಳನ್ನು ಮಾಡುತ್ತಾನೆ. ಮಾತು ಮತೆ ಮಹುಗಾಮಾನಿ ಮೊಹಿಜೋ ಕಚು ಕರಹಿಸೋ ಥೋರಾ ಅಘ ಅವಗುಣ ಕ್ಷಮಿ ಆದರಹಿ ಸಮಜಿ ಅಪನೀವೋರ.
ಅವರು ನನ್ನನ್ನು ತಾಯಿಯ ಕಡೆಗಿದ್ದಾನೆ ಎಂದು ಭಾವಿಸಿ ಏನು ಮಾಡಿದರೂ ಸ್ವಲ್ಪವೇ. ಆದರೆ ಹಾಗೆ ಮಾಡದೆ ತನ್ನವನು ಎಂದು ಭಗವಂತನು ತಿಳಿದು ಅವರು ನನ್ನ ಪಾಪಗಳನ್ನು ಅವಗುಣಗಳನ್ನು ಕ್ಷಮಿಸುವರು, ನನ್ನನ್ನು ತಪ್ಪದೆ ಆದರಿಸುವರು. ಜೌ ಪರಿಹರಗಿ ಮಲೀನ ಮನುಜಾನಿ, ಜೌ ಸನಮಾನಗಿ ಸೇವಕುಮಾನಿ, ಮೋರೆ ಸರನ ರಾಮ ಹಿ ರಾಮ ಹಿ ಕಿಪನಹಿ ರಾಮ ಸುಸ್ವಾಮಿ ದೋಸು ಸಬ ಜನಹಿ. ಜಗ ಜಸ ಭಾಜನ ಚಾತಕ ಮೀನಾ ನೇಮ ಪೇಮ ಜಿನಿಜ ನಿಜ ನಿಪುಣನ ಬೀನಾ ಅಸಮನ ಗುಣತ ಚಲೆ ಮಗ ಜಾತ ಸಕುಚ ಸನೇಹ ಶಿಥಿಲ ಸಬಗಾತ. ಹೇರತಿ ಮನಹು ಮಾತ ಕೃತ ಖೋರಿ ಚಲತ ಭಗತಿ ಬಲ ಧೀರಜ ಧೋರಿ. ಜಬ ಸಮಜತ ರಘುನಾಥ ಸುಭಾವು ತಬ ಪಥ ಪರತ ಉತಾಯಿಲ ಪಾವು. ಭರತ ದಸಾತೆ ಹಿ ಅವಸರ ಕೈಸಿ ಜಲ ಪ್ರಭಾಹ ಜಲ ಅಲಿ ಗತಿ ಜೈಸಿ. ದೇಖಿ ಭರತ ಕರ ಸೋಚು ಸನೇಹು ಬಾ ನಿಷಾದ ತೆಹಿ ಸಮಯ ಬಿದೇಹು. ನನ್ನನ್ನು ಮಲಿನ ಮನಸ್ಸಿನವನೆಂದು ತಿಳಿದು ಅವರು ತೊರೆದರೂ ಸರಿ, ಸೇವಕನೆಂದು ತಿಳಿದು ಪ್ರೀತಿಯಿಂದ ಆದರಿಸಿದರೂ ಸರಿ, ಏನಾದರೂ ಸರಿ, ನನಗಾದರೂ ಶ್ರೀರಾಮಚಂದ್ರನ ಪಾದುಕೆಗಳೇ ಶರಣು. ರಾಮನೇನೋ ಒಳ್ಳೆಯ ಧಣಿ, ದೋಷವೆಲ್ಲ ಈ ದಾಸನದು. ಜಗತ್ತಿನಲ್ಲಿ ಚಾತಕ ಹಾಗೂ ಮೀನುಗಳು ನಿಜಕ್ಕೂ ಯಶೋಭಾಗಿಗಳು. ಏಕೆಂದರೆ ಅವು ತಮ್ಮ ನಿಯಮವನ್ನು ಪ್ರೇಮವನ್ನು ನಿತ್ಯ ನೂತನವಾಗಿ ಕಾಯ್ದುಕೊಳ್ಳುವುದರಲ್ಲಿ ನೈಪುಣ್ಯವುಳ್ಳವರು. ಈ ಪ್ರಕಾರ ಯೋಚಿಸುತ್ತಾ ಭರತನು ಮುಂದುವರಿಯುತ್ತಿದ್ದನು. ಅವನ ಅಂಗಾಂಗಗಳೆಲ್ಲವೂ ಸಂಕೋಚ ಹಾಗೂ ಪ್ರೇಮದಿಂದ ಶಿಥಿಲವಾಗುತ್ತಿದ್ದವು. ತಾಯಿಯು ಬಗೆದ ಕೇಡಿನಿಂದ ಅವನನ್ನು ಹಿಂದಕ್ಕೆ ಜಗ್ಗುತ್ತಿರುವಂತಿತ್ತು. ಆದರೆ ಧೈರ್ಯ ಧುರಂಧರನಾದ ಭರತನು ಭಕ್ತಿಯ ಶಕ್ತಿಯಿಂದ ಮುಂದಕ್ಕೆ ಸಾಗುತ್ತಿದ್ದ. ಶ್ರೀರಾಮನ ಸ್ವಭಾವವನ್ನು ನೆನೆದಾಗ ಅವನ ಕಾಲುಗಳಿಗೆ ಎಲ್ಲಿಲ್ಲದ ಸ್ಫೂರ್ತಿ ಬರುತ್ತಿತ್ತು. ಆಗಿನ ಭರತನ ಸ್ಥಿತಿಯು ಜಲಪ್ರವಾಹದಲ್ಲಿ ಬಿದ್ದಿರುವ ನೀರಿನ ಸುಳಿಯಂತೆ ಇತ್ತು. ಮಾನಸಿಕ ಭರತನ ಮಾನಸಿಕ ಆಂದೋಲನವನ್ನು ಪ್ರೇಮವನ್ನು ನೋಡಿ ನಿಷಾದರಾಜನು ಮೈಮರೆತನು. ಲಗೇ ಹೋ ನ ಮಂಗಲ ಸಗುನ ಸುನಿ ಗುನಿ ಕಹತ ನಿಷಾದು ಮಿಟಿಹಿ ಸೋಚು ಹೋಯಿಹಿ ಹರಶು ಪುನಿ ಪರಿಣಾಮ ಬಿಷಾದು. ಇಷ್ಟರಲ್ಲಿ ಶುಭ ಶಕುನಗಳು ಆಗತೊಡಗಿದವು. ಅವುಗಳನ್ನು ಗಮನಿಸಿದ ಗುಹನು ಹೇಳಿದನು, ಭರತ, ಚಿಂತೆ ತೊಲಗುವುದು, ಹರ್ಷವಾಗುವುದು, ಆದರೆ ಕೊನೆಗೆ ದುಃಖವಾದೀತು. ಸೇವಕ ಬಚನ ಸತ್ಯ ಸಬ ಆಶ್ರಮ ನಿಕಟ ಜಾಯಿನಿಯರಾನೆ. ಭರತ ದೀಕ ಬಲ ತೈಲ ಸಮ ಭರತ ದೀಕ ಬನ ಶೈಲ ಸಮಾಜು ಮುದಿತ ಚುದಿತ ಜನು ಪಾಯಿಸು ನಾಜು. ಈತಿ ಭೀತಿ ಜನು ಪ್ರಜಾ ದುಖಾರಿ ತ್ರಿವಿಧ ತಾಪ ಪೀಡಿತ ಗ್ರಹ ಮಾರಿ ಜಾಯಿಸು ರಾಜ ಸುದೇಶ ಸುಖಾರಿ. ಹೋಹಿ ಭರತ ಗತಿ ತೆಹಿ ಅನುಹಾರಿ ರಾಮ ಬಾಸಬನ ಸಂಪತಿ ಭ್ರಾಜ. ಸುಖಿ ಪ್ರಜಾ ಜನು ಪಾಯಿಸು ರಾಜ ಸಚಿವ ಬಿರಾಗು ಬಿಬೇಕು ನರೇಸು ವಿಪಿನ ಸುಹಾವನ ಪಾವನ ದೇಸು. ಭಟ ಜಮ ನಿಯಮ ಶೈಲ ರಜಧಾನಿ ಶಾಂತಿ ಸುಮತಿ ಶುಚಿ ಸುಂದರ ರಾಣಿ ಸಕಲ ಅಂಗ ಸಂಪನ್ನ ಸುರಾವು ರಾಮಚರಣ ಆಶ್ರಿತ ಚಿತ ಚಾಲು. ಭರತನಿಗೆ ಸೇವಕನಾದ ಗುಹನ ಎಲ್ಲ ಮಾತುಗಳು ನಿಜವೆನಿಸಿದವು. ಅವರು ಆಶ್ರಮವನ್ನು ಸಮೀಪಿಸಿದರು. ಭರತನಿಗೆ ಅಲ್ಲಿಯ ವನ ಪರ್ವತಗಳನ್ನು ಕಂಡು ಹಸಿದವನಿಗೆ ಮೃಷ್ಟಾನ್ನ ದೊರೆತಷ್ಟು ಸಂತೋಷವಾಯಿತು. ಬೆಳೆಗಳು ಕೈಗೆ ಬಾರದೆ ಈತಿ ಬಾಧೆಗಳಿಂದ ನೊಂದಿರುವ, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕವೆಂಬ ತಾಪತ್ರಯಗಳಿಂದ ಬೆಂದಿರುವ, ಕೆಟ್ಟ ಗ್ರಹಗಳಿಂದ ಪೀಡಿತರಾಗಿ ಮಹಾಮಾರಿಯ ಉಪದ್ರವಕ್ಕೆ ಗುರಿಯಾದ ಪ್ರಜೆಗಳು ಉತ್ತಮವಾದ ಸುಭಿಕ್ಷವಾದ ದೇಶವೊಂದಕ್ಕೆ ಹೋಗಿ ಸುಖಿಗಳಾದಂತೆ ಭರತನಿಗೆ ಸುಖಾನುಭವ ಉಂಟಾಯಿತು. ಒಳ್ಳೆಯ ರಾಜನನ್ನು ಪಡೆದು ಸುಖಿಗಳಾದ ಪ್ರಜೆಗಳಂತೆ ಅಲ್ಲಿಯ ವನಸಂಪತ್ತು ಶ್ರೀರಾಮನ ನಿವಾಸದಿಂದಾಗಿ ನಳನಳಿಸುತ್ತಾ ಕಂಗೊಳಿಸುತ್ತಿತ್ತು. ಆ ಮನೋಹರವಾದ ವನವೇ ಪವಿತ್ರ ರಾಜ್ಯವು, ವಿವೇಕವೇ ಅದರ ಅರಸು, ವೈರಾಗ್ಯವೇ ಮಂತ್ರಿ. ಯಮ ಅಂದರೆ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಹಾಗೂ ನಿಯಮ ಅಂದರೆ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನಗಳೇ ಯೋಧರು. ಪರ್ವತವೇ ಅದರ ರಾಜಧಾನಿ, ಶಾಂತಿ ಸುಮತಿಗಳೇ ರಾಣಿಯರು. ಆ ಶ್ರೇಷ್ಠ ರಾಜನು ಸಕಲ ರಾಜ್ಯಾಂಗಗಳಿಂದಲೂ ಸುಸಂಪನ್ನನಾಗಿದ್ದನು. ಶ್ರೀರಾಮನ ಚರಣ ಕಮಲಗಳನ್ನು ಆಶ್ರಯಿಸಿರುವ ಆ ರಾಜನ ಚಿತ್ತದಲ್ಲಿ ಆನಂದವಿದೆ, ಉತ್ಸಾಹವಿದೆ. ಜೀತಿ ಮೋಹ ಮಹಿಪಾಲು ದಲ ಸಹಿತ ವಿವೇಕ ಭುವಾಲು ಕರತ ಅಕಂಟಕ ರಾಜುಪುರ ಸುಖ ಸಂಪದಾ ಸುಕಾಲು. ವಿವೇಕರೂಪಿ ರಾಜನು ಮೋಹವೆಂಬ ರಾಜನನ್ನು ಸೇನಾ ಸಹಿತ ಗೆದ್ದು ನಿಷ್ಕಂಟಕವಾದ ರಾಜ್ಯವನ್ನು ಆಳುತ್ತಿದ್ದಾನೆ. ಅವನ ರಾಜ್ಯದಲ್ಲಿ ಸುಖ ಸಂಪತ್ತಿನಿಂದ ಕೂಡಿ ಸುಭಿಕ್ಷವು ತಾಂಡವವಾಡುತ್ತಿತ್ತು.
ಬನ ಪ್ರದೇಶ ಮುನಿ ಬಾಸ ಘನೇರೆ ಜನುಪುರ ನಗರ ಗಾವು ಘನ ಖೇರೆ ವಿಪುಲ ವಿಚಿತ್ರ ಬಿಹಗ ಮೃಗನಾನ ಪ್ರಜಾ ಸಮಾಜು ನ ಜಾಯಿ ಬಖಾನ ಅಗಹ ಕರಿ ಹರಿ ಭಾಗ ಬರಾಹ ದೇಖಿ ಮಹಿಷ ವೃಷ ಸಾಜು ಸರಾಹ ಬಯರು ಬಿಹಾಯಿ ಚರಹಿ ಏಕ ಸಂಗ ಜಹತಹ ಮನಹು ಸೇನ ಚತುರಂಗ ಝರನ ಝರಹಿ ಮತ್ತ ಗಜಗಾಜಹಿ ಮನಹು ನಿಸಾನ ಬಿಬಿಧಿ ಬಿಧಿ ಬಾಜಹಿ ಚಕ ಚಕೋರ ಚಾತಕ ಸುಕು ಪಿಕ ಗನ ಕೂಜತ ಮಂಜು ಮರಾಲ ಮುದಿತ ಮನ ಅಲಿಗನ ಸಾವತ ನಾಚತ ಮೋರ ಜನು ಸುರಾಜ ಮಂಗಲ ಚಹುವೋರ ಬೇಲಿ ಬಿಟ ಪತ್ರನ ಸಫಲ ಸಪೂಲ ಸಬ ಸಮಾಜು ಮುದ ಮಂಗಲ ಮೂಲ. ಆ ವನ ಪ್ರಾಂತದಲ್ಲಿ ಋಷ್ಯಾಶ್ರಮಗಳೇ ನಗರಗಳು, ನಗರಗಳು, ಪಟ್ಟಣಗಳು, ಗ್ರಾಮಗಳು, ಹಳ್ಳಿಗಳು, ಅನೇಕ ಚಿತ್ರ ವಿಚಿತ್ರವಾದ ಖಗ ಮೃಗಗಳೇ ಅವರ್ಣನೀಯವಾದ ಪ್ರಜೆಗಳು. ಖಡ್ಗಮೃಗ, ಆನೆ, ಸಿಂಹ, ಹುಲಿ, ಕಾಡುಹಂದಿ, ಕಾಡುಕೋಣ, ಎತ್ತುಗಳೇ ಮುಂತಾದವುಗಳು ಚತುರಂಗ ಸೇನೆಯು. ಅವೆಲ್ಲವೂ ತಮ್ಮ ನೈಸರ್ಗಿಕ ವೈರವನ್ನು ತೊರೆದು ಅಲ್ಲಲ್ಲಿ ವಿಹರಿಸುತ್ತಿದ್ದರು. ಅಲ್ಲಿಯ ಜಲಪಾತ, ಜಲಪ್ರವಾಹಗಳ ಧ್ವನಿಗಳು, ಮದಭರಿತವಾದ ಗಜಗಳು ಗೀಳಿಡುತ್ತಿರುವ ಗರ್ಜನೆಗಳೇ ನಗಾರಿಗಳು ಇವೆಲ್ಲವೂ ಮೊಳಗುತ್ತಿದ್ದವು. ಚಕ್ರವಾಕ, ಚಕೋರ, ಚಾತಕ, ಶುಕ, ಪಿಕ, ಕಲಹಂಸಗಳು ಹರ್ಷದಿಂದ ಮಧುರವಾಗಿ ಕಲರವ ಮಾಡುತ್ತಿದ್ದು, ದುಂಬಿಗಳು ಝೇಂಕರಿಸುತ್ತಾ ನವಿಲುಗಳು ಜಾಗರವಾಡುತ್ತಿದ್ದವು. ಆ ರಾಜ್ಯದಲ್ಲಿ ಎಲ್ಲವೂ ಮಂಗಳಕರವಾಗಿಯೇ ನಡೆಯುವಂತಿದೆ. ತರು ಲತಾ ಗುಲ್ಮಗಳು, ತೃಣಗಳು, ಫಲಪುಷ್ಪಗಳಿಂದ ಇಡೀ ವನ ಸಮಾಜವು ಆನಂದ ಹಾಗೂ ಮಂಗಳದ ಮೂಲವಾಗಿತ್ತು. ರಾಮ ಶೈಲ ಶೋಭಾ ನಿರಖಿ ಭರತ ಹೃದಯ ಅತಿ ಪೇಮು ತಾಪಸ ತಪ ಫಲು ಪಾಯಿ ಜಿಮಿ ಸುಖೀ ಸಿರಾನೇ ನೇಮು. ಶ್ರೀರಾಮನು ವಾಸಿಸಿದ ಚಿತ್ರಕೂಟ ಪರ್ವತದ ಚೆಲುವನ್ನು ಕಂಡು ತಾಪಸರಿಗೆ ವ್ರತ ಮುಗಿದ ಮೇಲೆ ಅದರ ಫಲ ದೊರೆತಂತೆ ಭರತನ ಹೃದಯವು ಅತ್ಯಂತ ಆನಂದದ ರೂಪವನ್ನು ಹೊಂದಿತು. ಇಲ್ಲಿಗೆ ಮಾಸ ಪಾರಾಯಣದ ಇಪ್ಪತ್ತನೆಯ ವಿಶ್ರಾಮ ಹಾಗೂ ನವಾಹ್ನ ಪಾರಾಯಣಕ್ಕೆ ಐದನೆಯ ವಿಶ್ರಾಮ. ತಬ ಕೇವಟವು ಛೇ ತಬ ಕೇವಟವು ಛೇ ಚಡಿದಾಯಿ ಕಹೇವು ಭರತ ಸನ ಭುಜ ಉಠಾಯಿ ನಾಥ ದೇಕಿ ಅಹಿ ಬಿಟಪ ಬಿಸಾಲ ಪಾಕರಿ ಜಂಬುರಸಾಲ ತಮಾಲ ಜಿನತರು ಭರನ ಮಧ್ಯ ಭಟು ಸೋಹ, ಮಂಜು ಬಿಸಾಲ ದೇಖಿ ಮನುಮೋಹ. ನೀಲ ಸಘನ ಪಲ್ಲವ ಫಲಲಾಲ, ಅಬಿರಲ ಚಾಹ ಸುಖದ ಸಬಕಾಲ. ಮಾನಹು ತಿಮಿರ ಅರು ಸಮ ಅರುಣಮಯ ರಾಶಿ, ಬಿರಚಿ ವಿಧಿ ಸಕೇಲಿ ಸುಷಮಾಸಿ. ಏತರು ಸರಿತ ಸಮೀಪ ಗೊಸಾಯಿ, ರಘುಬರ ಪರನ ಕುಟಿ ಜಹ ಛಾಯಿ. ತುಳಸಿ ತರುಬರ ಬಿಬಿಧ ಸುಹಾಯಿ, ಕಹು ಕಹು ಸಿಯ ಕಹು ಲಖನ ಲಗಾಯೇ. ಬಟ ಛಾಯಾ ವೇದಿಕಾ ಬನಾಯಿ, ಸಿಯ ನಿಜ ಪಾನಿ ಸರೋಜ ಸುಹಾಯಿ. ಆಗ ಗುಹನು ಓಡಿ ಹೋಗಿ ಒಂದು ಎತ್ತರವಾದ ದಿಣ್ಣೆಯ ಮೇಲೆ ಹತ್ತಿ ಎರಡೂ ಭುಜಗಳನ್ನು ಮೇಲಕ್ಕೆತ್ತಿ ಭರತನ ಬಳಿ ಹೇಳತೊಡಗಿದನು. ಒಡೆಯ, ಇಲ್ಲಿಂದ ಪರ್ಕಟೆ ಕಟಿ, ನೇರಳೆ, ಮಾವು, ಹೊಂಗೆ ಮೊದಲಾದ ಹೆಮ್ಮರಗಳು ಕಂಡುಬರುತ್ತಿವೆ. ಈ ತರುಗಳ ಮಧ್ಯದಲ್ಲಿ ಒಂದು ಸುಂದರ ವಿಶಾಲವಾದ ವಟವೃಕ್ಷವಿದೆ. ಅದನ್ನು ನೋಡುತ್ತಲೇ ಮನಸ್ಸು ಮುಗ್ಧವಾಗುತ್ತದೆ. ಅದರ ದಟ್ಟವಾದ ಅದರ ದಟ್ಟವಾದ ಹಸಿರು ಎಲೆಗಳಿದ್ದು ಕೆಂಪಾದ ಹಣ್ಣುಗಳು ಬಿಟ್ಟಿವೆ. ಆ ಮರದ ದಟ್ಟವಾದ ನೆರಳು ಎಲ್ಲ ಋತುಗಳಲ್ಲಿಯೂ ಆಹ್ಲಾದಕರವಾಗಿದೆ. ಬ್ರಹ್ಮದೇವರು ಎಲ್ಲ ಚೆಲುವನ್ನು ಒಂದೆಡೆ ಕೂಡಿಸಿ ಕತ್ತಲೆ ಮತ್ತು ಕೆಂಪಿನ ಒಂದು ರಾಶಿಯನ್ನೇ ನಿರ್ಮಿಸಿರುವಂತೆ ಕಾಣುತ್ತದೆ. ಸ್ವಾಮಿ, ಈ ಮರಗಳು ನದಿ ತೀರದಲ್ಲೇ ಇವೆ. ಅಲ್ಲೇ ಶ್ರೀರಾಮನ ಪರ್ಣ ಕುಟೀರವು ನೆಲೆಸಿದೆ. ಅಲ್ಲಿ ಅನೇಕ ತುಳಸಿಯ ಗಿಡಗಳು ಕಂಗೊಳಿಸುತ್ತಿವೆ. ಅವನ್ನು ಸೀತಾಮಾತೆ ಹಾಗೂ ಲಕ್ಷ್ಮಣರು ಅಲ್ಲಲ್ಲಿ ನೆಟ್ಟಿದ್ದರು. ಈ ಆಲದ ಮರದ ಬುಡದಲ್ಲಿ ಸೀತಮ್ಮನವರು ತಮ್ಮ ಕೈಗಳಿಂದಲೇ ಸುಂದರವಾದ ಒಂದು ವೇದಿಕೆಯನ್ನು ನಿರ್ಮಿಸಿರುವರು. ಜಹಾ ಬೈಠಿ ಮುನಿಗನ ಸಹಿತ ನಿತಸಿಯ ರಾಮ ಸುಜಾನ, ಸುನಹಿ ಕಥಾ ಇತಿಹಾಸ ಸಬ ಆಗಮ ನಿಗಮ ಪುರಾಣ. ಆ ವೇದಿಕೆಯಲ್ಲಿ ಕುಳಿತು ಜ್ಞಾನ ಸ್ವರೂಪನಾದ ಶ್ರೀರಾಮಚಂದ್ರನು ಸೀತಾದೇವಿಯು ಮುನಿವೃಂದಗಳಿಂದ ಪ್ರತಿದಿನವೂ ವೇದಶಾಸ್ತ್ರ ಪುರಾಣ ಇತಿಹಾಸದ ಕಥೆಗಳನ್ನು ಕೇಳುತ್ತಾರೆ. ಈ ರೀತಿಯಾಗಿ ಗುಹನು ದೂರದಿಂದಲೇ ಶ್ರೀರಾಮನ ಆಶ್ರಮವನ್ನು ಕಂಡು ಭರತನಿಗೆ ನಿರ್ದೇಶನ ನೀಡುತ್ತಿರುವನು. ಭರತನು ಕೂಡ ಅತ್ಯಂತ ವೇಗದಿಂದ ಶ್ರೀರಾಮನನ್ನು ಕಾಣಲು ಆತುರದಿಂದಲೇ ಹತ್ತಿರಕ್ಕೆ ಸಾಗಿ ಹೋಗುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ Sriramachandra Kripal ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.